ಮುಖ ಮಾಡೋಣ. ಕೈ ಮುಖಂಡ ರಾಜೀವ್ ಗೌಡಗೆ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಎಫ್ಐಆರ್ ರದ್ದು ಕೋರಿ ರಾಜೀವ್ ಗೌಡ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಅರ್ಜಿದಾರರಿಗೆ ಮಹಿಳೆಯರು ಅಂತ ಅಂದ್ರೆ ಗೌರವ ಇಲ್ಲವೇ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ರಾಜೀವ್ ಗೌಡ ನಿಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ಇತ್ತೀಚೆಗಷ್ಟೇ ಒಬ್ಬ ಪೌರಾಯುಕ್ತೆಯ ಮೇಲೆ, ಶಿಡ್ಲಘಟ್ಟದ ಪೌರಾಯುಕ್ತೆಯ ಮೇಲೆ ಬಾಯಿಗೆ ಬಂದಂತೆ ಮಾತನಾಡಿ ಆತನನ್ನ ಈಗ ಚಪ್ಲಿ ರಾಜೀವ್ ಗೌಡ ಅಂತ ಕರೀತಾ ಇದ್ದಾರೆ. ಬರೀ ರಾಜೀವ್ ಗೌಡ ಅಲ್ಲ, ಚಪ್ಲಿ ರಾಜೀವ್ ಗೌಡ. ಆತನ ಮುಂದೆ ಸರ್ನೇಮ್ ಸೇರ್ಕೊಂಡ್ಬಿಟ್ಟಿದೆ ಈಗ ಚಪ್ಲಿ ರಾಜೀವ್ ಗೌಡ ಅಂತ ಹೇಳಿ. ಆ ಚಪ್ಲಿ ರಾಜೀವ್ ಗೌಡನಿಗೆ ಈಗ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಸುರಿಮಳೆಗಳು. ಒಮ್ಮೆ ಆಡಿದ ಮಾತು ವಾಪಸ್ ಪಡೆಯಲು ಆಗೋದಿಲ್ಲ, ಫೋನ್ ಮೂಲಕ ಆಡಿದ ಮಾತಿಗೆ ಕ್ಷಮೆ ಕೇಳಿದ್ದಾರೆ ಅಂತ ವಕೀಲರು ಹೇಳಿದ್ದಾರೆ. ತನಿಖೆಗೆ ಸಹಕರಿಸಲು ಸಿದ್ಧವಿರೋದ್ರಿಂದ ರಕ್ಷಣೆಗೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಜ್ಞಾತ ಸ್ಥಳದಿಂದಲೇ ವಕೀಲರ ಮೂಲಕ ಅರ್ಜಿಯನ್ನ ಹಾಕೊಂಡಿದ್ದ ರಾಜೀವ್ ಗೌಡ ಸಾರ್ವಜನಿಕವಾಗಿ ಕ್ಷಮೆ ಕೇಳಲು ಕೂಡ ಸಿದ್ಧವಿದ್ದಾರೆ ಅಂತ ಹೇಳಿ ವಕೀಲರು ಹೇಳಿದ್ರು. ಏನು ಬಹಳ ಉದಾರಿ ಮನಸ್ಸು, ಬಹಳ ದೊಡ್ಡ ಮನಸ್ಸು. ಬಹಿರಂಗವಾಗಿ ಕ್ಷಮೆ ಕೇಳಿಬಿಟ್ರೆ ಮಾಡಿದ ತಪ್ಪೆಲ್ಲವೂ ಕೂಡ ಹಾಗೆ ಕರಗಿ ಹೋಗ್ಬಿಡುತ್ತೆ ಅಂತ ಹೇಳಿ. ಅರ್ಜಿದಾರ ಇಂತಹ ಮಾತನ್ನು ಹೇಗೆ ಮಾತನಾಡಲು ಸಾಧ್ಯ? ಕ್ಷಮೆ ಕೇಳಿದ್ರು ಕೂಡ ಆ ಒಡೆದ ಮನಸ್ಸು ಒಂದಾಗಲು ಸಾಧ್ಯವೇ? ಸಾಧ್ಯವಿಲ್ಲ. ನಾಲಿಗೆ ಎಲ್ಲವನ್ನೂ ಹಾಳು ಮಾಡುತ್ತೆ. ಈ ಮಾತನ್ನು ಹೈಕೋರ್ಟ್ ಹೇಳಿದೆ. ರಾಜೀವ್ ಗೌಡ ಪರ ವಿವೇಕ್ ಸುಬ್ಬಾರೆಡ್ಡಿ ವಾದವನ್ನು ಮಂಡಿಸಿದ್ರು. ಅರ್ಜಿದಾರನಿಗೆ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಛೀಮಾರಿ ಹಾಕಲಾಗಿದೆ. ಹೌದು, ಛೀಮಾರಿ ಒಂದೇ ಸಾಕಾಗೋದಿಲ್ಲ ಆ ವ್ಯಕ್ತಿಗೆ. ಯಾಕಂತ ಹೇಳಿದ್ರೆ ಆತ ಬಳಸಿದಂಥ ಪದಗಳಿದ್ದಾವಲ್ಲ, ಆತ ಹೇಳಿದಂಥ ವಾಕ್ಯಗಳಿದ್ದಾವಲ್ಲ, ನಿಜಕ್ಕೂ ಕೂಡ ನಾಚಿಕೆ ಆಗಬೇಕು. ಆತ ಒಬ್ಬ ಜನಪ್ರತಿನಿಧಿ ಆಗಲಿಕ್ಕೆ ಯೋಗ್ಯತೆ ಇಲ್ಲದಂಥ ವ್ಯಕ್ತಿ ಆತ. ಅದನ್ನೇ ಇವತ್ತು ಕೋರ್ಟ್ ಹೇಳಿದೆ. ಕೋರ್ಟ್ನಲ್ಲಿ ನಾನು ಕ್ಷಮೆ ಕೇಳಲಿಕ್ಕೆ ಸಿದ್ಧವಿದ್ದೇನೆ, ಬಹಿರಂಗವಾಗಿ ಕ್ಷಮೆ ಕೇಳ್ತೇನೆ, ಬೇಷರತ್ತು ಕ್ಷಮೆ ಕೇಳ್ತೇನೆ. ಕ್ಷಮೆ ಅನ್ನೋದು ಒಂದು ಪದ ಅಷ್ಟೇ. ಆಡಿದ ಮಾತುಗಳು, ಆಗಿದ್ದ ನೋವಿದೆಯಲ್ಲ, ಅದೆಲ್ಲೂ ಕೂಡ ಹೋಗೋದಿಲ್ಲ, ಅದು ಕರಗೋದಿಲ್ಲ, ಒಡೆದ ಮನಸ್ಸು ಒಂದಾಗೋದಿಲ್ಲ ಅಂತ ಹೇಳಿ ವಕೀಲರು ಕೂಡ ಹೇಳಿದ್ದಾರೆ. ವಿವೇಕ್ ಸುಬ್ಬಾರೆಡ್ಡಿ ವಾದವನ್ನು ಮಂಡಿಸಿದ್ರೆ ಅದಕ್ಕೆ ನಾಗಪ್ರಸನ್ನ ಅವರ ಪೀಠದಿಂದ ಛೀಮಾರಿ ಆಗಿದೆ. ಯಾಕಂತ ಹೇಳಿದ್ರೆ ರಾಜೀವ್ ಗೌಡ ಮಾಡಿದಂಥ ತಪ್ಪಿದೆಯಲ್ಲ, ಅದು ಕ್ಷಮೆಗೆ ಅರ್ಹವಲ್ಲದ ತಪ್ಪು ಅಂತ ಹೇಳಿ. ರಾಜೀವ್ ಗೌಡನಿಗೆ ಕ್ಷಮೆ ನೀಡಲಾರದ ರೀತಿಯಲ್ಲಿದೆ. ಯಾಕಂತ ಹೇಳಿದ್ರೆ ಆತ ಬಳಸಿದ ಭಾಷೆ ಹಂಗಿತ್ತು. ಚಪ್ಲಿ ರಾಜೀವ್, ಆತನ ಹೆಸರು ಚಪ್ಲಿ ರಾಜೀವ್, ಶಿಡ್ಲಘಟ್ಟದ ಚಪ್ಲಿ ರಾಜೀವ್ ಅಂತ ಹೇಳಿದ್ರೆ ಆತನ ಹೆಸರು ಈಗ ಅಷ್ಟು ಅಷ್ಟರ ಮಟ್ಟಿಗೆ ಫೇಮಸ್ ಆಗಿಬಿಟ್ಟಿದೆ. ಹೀಗಾಗಿ ಚಪ್ಲಿ ರಾಜೀವ್ ಮಾ ಮಾತನಾಡಿದ್ದಂಥ ಮಾತುಗಳಿಗೂ ಕೂಡ ಕೋರ್ಟ್ನಲ್ಲಿ ಕೆಂಡಾಮಂಡಲವಾಗಿದ್ದಾರೆ. ಕೋರ್ಟ್ ನ್ಯಾಯಮೂರ್ತಿಗಳು ಕೂಡ ಕೆಂಡಾಮಂಡಲವಾಗಿದ್ದಾರೆ, ಛೀಮಾರಿ ಹಾಕಿದ್ದಾರೆ. ಆತ ಕ್ಷಮೆ ಕೇಳಿಬಿಟ್ರೆ, ಬೇಷರತ್ತು ಕ್ಷಮೆ ಕೇಳಿಬಿಟ್ರೆ, ಬಹಿರಂಗ ಕ್ಷಮೆ ಕೇಳಿಬಿಟ್ರೆ ಅದೆಲ್ಲವೂ ಕೂಡ ಮುಗಿದು ಹೋಗೋದಿಲ್ಲ ಅಂತ ಹೇಳಿ ಛೀಮಾರಿ ಹಾಕಿದ್ದಾರೆ. ಅಜ್ಞಾತ ಸ್ಥಳದಿಂದ ಆತ ಪರಾರಿಯಾಗಿದ್ದಾನೆ. ಈಗ ಅಜ್ಞಾತ ಸ್ಥಳದಿಂದಲೇ ತಮ್ಮ ವಕೀಲರ ಮೂಲಕ ವಾದವನ್ನು ಮಂಡಿಸಿದ್ದಾರೆ. ಆದರೆ ಈ ವಾದಕ್ಕೆ ಸರಿಯಾದ ರೀತಿಯಲ್ಲಿ ಅಕ್ಸೆಪ್ಟೆನ್ಸ್ ಸಿಕ್ಕಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ.